ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕನ್ನಡ ಹೆಜ್ಜೆವು. ಮರೆತೇವು ಮರೆವ, ತೆರೆದೇವು ಮನವ, ಎರೆದೇವು ಒಲವ, ಇರಿದೆನಪ ನೆರೆದೆಲ್ಲ.
ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಂದ್ರೆ ಅವ್ರದ್ದೇ ಆದಂತ ಶಕ್ತಿ ಇದೆ. ಯಾವುದೇ ರಾಜಕಾರಣಿಗಳನ್ನು ಹೆದರ್ತಾರೆ ಅವ್ರಿಗೆ. ಅವ್ರು ಹೆಂಗೆ ಅಂದ್ರೆ ಬರ್ತಾ ಇದ್ದಾರೆ, ನಾರಾಯಣಗೌಡರು ಬರ್ತಾ ಇದ್ದಾರೆ ಅಂದ್ರೆ ಅದರದ್ದೇ ಆದಂತ ಒಂದು ಶಕ್ತಿ ಇದೆ. ಆಮೇಲೆ ಮಹಿಳೆಯರಿಗೆ ಅವರಲ್ಲಿ ಕೊಡುವಂತ ಯಾವ ರಾಜಕೀಯದಲ್ಲೂ ಕೂಡ ಈ ತರ ಮಹಿಳೆಯರು ಸೇರಲ್ಲ. ನೀವು ನೋಡಿರ್ಬೋದು, ಅವರು ದುಡ್ಡು ಕೊಟ್ರೆ ಬರ್ತಾರೆ. ನಿಮ್ಗೆ ಯಾರಿಗಾದ್ರೂ ದುಡ್ಡು ಕೊಟ್ಟಿದೀವಾ? ನಿಮ್ಮ ಬೆನ್ನನ್ನ ನೀವೇ ತಟ್ಕೊಳ್ಳಿ, ನಾವು ಕನ್ನಡಕ್ಕಾಗಿ ಇಲ್ಲಿಗೆ ಬಂದ್ ಕೂತಿದೀವಿ ಅಂತ. ನಿಮ್ ಜೊತೆ ಎಷ್ಟು ಜನ ಬರ್ಬೋದಿತ್ತಲ್ವಾ? ಯಾರು ಬರಲ್ಲ ಅಂದ್ರೆ ಅವರಿಗೆ ಆ ಇದಿಲ್ಲ, ಕಾಳಜಿ ಇಲ್ಲ. ನೀವು ಇಲ್ಲಿ ಕೂತ್ಕೊಂಡಿದ್ದೀರಲ್ಲ, ನಿಜವಾಗ್ಲೂ ನೀವು ತಾಯಂದರು ಗ್ರೇಟ್, ನೀವು ಭುವನೇಶ್ವರಿಗಳೇ ನೀವು, ಆಯ್ತಾ? ಈ ಕನ್ನಡಮ್ಮನ ಒಂದು ಇದಕ್ಕೋಸ್ಕರ ನೀವು ಬಂದ್ ಕೂತಿದ್ದೀರಲ್ಲ, ನಿಮ್ಮ ಜೊತೆ ಯಾರು ಬರ್ತಾರೋ ಬರೋರ್ನ ಕರ್ಕೊಳ್ಳಿ, ಪ್ರೀತಿಯಿಂದ ನೋಡಿ, ಅವರನ್ನು ಪ್ರೀತಿಸಿ. ನಾವೇನೂ ಕಳ್ಕೊಳ್ಳೋದೇನಿಲ್ಲ ಈ ರಕ್ಷಣಾ ವೇದಿಕೆಯಲ್ಲಿ, ಕಳ್ಕೊಳ್ಳೋ ಅಂಥದ್ದೇನಿಲ್ಲ, ಗಳಿಸೋದೇ ಎಲ್ಲ. ನಮ್ಮ ನಾರಾಯಣಗೌಡರು ನಮಗೆ ಕೊಟ್ಟಿರೋದು ಗಳಿಕೆ ಮಾತ್ರ, ಕಳ್ಕೊಳ್ಳೋ ಅಂಥದ್ದೇನೂ ಇಲ್ಲ. ಈಗ ನಾವು ನಾರಾಯಣಗೌಡರು ಎಷ್ಟು ಹೋರಾಟ ಮಾಡಿದ್ದಾರೆ ಅಂದ್ರೆ, ಮಹದಾಯಿ ಹೋರಾಟ ಇರ್ಬೋದು, ಆಯ್ತಾ, ಬೇಕಾದಷ್ಟು ಹೋರಾಟಗಳನ್ನ ಮಾಡಿದ್ದಾರೆ. ನಮಗೆ ನೀರು, ಕಾವೇರಿ ನೀರಿಗೆ ನಾವು ಶವನ ಹೊತ್ತಿದೀವಿ. ಇಲ್ಲಿ ಪತ್ರಕರ್ತರು ಕೂತಿದ್ದಾರೆ, ಅವ್ರಿಗೆ ಗೊತ್ತಿರ್ಬೋದು. ಯಾಕೆಂದ್ರೆ ಶವನ ಹೊತ್ತು ನಮ್ಗೆ ಆ ದಿನ ಇಡೀ ಕಾಲೇಜು ಏನು ಎಲ್ಲಾ ಕಾಲೇಜುಗಳ ವಿದ್ಯಾರ್ಥಿಗಳು ನಮ್ ಜೊತೆ ಕೈ ಜೋಡಿಸಿದ್ದಾರೆ. ಅವತ್ತು ಶವನ ಹೊತ್ತು ನಾವು ಆ ಒಂದು 21 ದಿನ ಅವರು ಸಾಯೋದಕ್ಕೂ ನಾವು ಶವ ಹೊತ್ತು ಮೆರವಣಿಗೆ ಮಾಡಿದ್ಕೂ ಕೊನೆ ಮೆರವಣಿಗೆ ಅದ್ಭುತವಾಗಿ ಅದು Hassan ಯಾವ ರಾಜ್ಯದಲ್ಲೂ ಯಾವ ಜಿಲ್ಲೆಯಲ್ಲೂ ಕೂಡ ಅದನ್ನ ಮಾಡಿಲ್ಲ. ಜಿಲ್ಲೆಗೆ ಸಂಬಂಧಪಟ್ಟವರು ಅಂತ ಅಂದ ಮೇಲೆ ಆ ಕನ್ನಡದ ಮಗನ್ನ ನಾವೆಷ್ಟು ಕಾಪಾಡ್ಕೋಬೇಕು. ನಾವು Hassan ಹೆಚ್ಚಿನ ಸಂಖ್ಯೆಯಲ್ಲಿ ಯಾವುದೇ ಪುರುಷರೇ ಆಗಿರ್ಬೋದು, ಮಹಿಳೆಯರೇ ಆಗಿರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಅವ್ರನ್ನ ಒಂದು ಕಾಪಾಡುವಂತ ಕೆಲಸ, ಅಂದ್ರೆ ಅವ್ರ ಜೊತೆ ಕೈ ಜೋಡಿಸುವಂತ ಕೆಲಸನ ನಾವು ಮಾಡ್ಬೇಕು ಅಂತ ನಿಮ್ಮೆಲ್ಲರನ್ನೂ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ನಾರಾಯಣ್ ಗೌಡ್ರು ಇದ್ದ ಕಡೆ ಅವರು ಗುಡುಗಿದರೆ ನಾಡೇ ಗುಡುಗುತ್ತೆ. ಆ ರೀತಿ ಯಾವುದೇ ರಾಜಕಾರಣಿಗಳೇ ಆಗಿರ್ಬೋದು, ಅವ್ರ ಅವ್ರ ಮನೆಗಾಗಿ ಯಾವ ಕೆಲಸನೂ ಮಾಡಲ್ಲ, ನಮ್ಗಳ ಮನೆಗಾಗೂ ಯಾವ ಕೆಲಸ ಮಾಡಲ್ಲ, ಆದ್ರೆ ಕನ್ನಡಕ್ಕಾಗಿ ಮಾಡ್ತಾರೆ. ಕನ್ನಡದಲ್ಲಿ ಯಾವುದೇ ಹೆಣ್ಮಕ್ಳಿಗೆ ಆಗಿರ್ಬೋದು, ಯಾವುದೇ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಯಾರಿಗೆ ತೊಂದರೆ ಆದ್ರೂ ಅವರು ನಾರಾಯಣಗೌಡರು ಕೇಳ್ತಾರೆ. ಇವತ್ತು ಕನ್ನಡ ರೈಲ್ವೆ ಇಲಾಖೆಯಲ್ಲಿ ಕನ್ನಡದಲ್ಲಿ ಪರೀಕ್ಷೆ ಬರೀತಿದ್ದಾರೆ ಅಂದ್ರೆ ನಾರಾಯಣಗೌಡರು ಮಗ ಬರೀಲಿಲ್ಲ, ನಮ್ಮ ಮಕ್ಕಳು ಬರೆದ್ರು. ಇವತ್ತು ನಾನು ಈ ಮುಖಾಂತರ ಹೇಳ್ತಿದ್ದೀನಿ ಅಂದ್ರೆ ನನಗೆ ಸೊಸೆ ಆಗೋಳ್ಗೆ ರೈಲ್ವೆ ಕೆಲಸ ಸಿಕ್ಕಿದೆ ಈಗ.
ರೈಲ್ವೆ ಕೆಲಸ ಸಿಕ್ಕಿದೆ. ಯಾಕೆ? ನಾರಾಯಣಗೌಡರು ಅವತ್ತು ಹೋರಾಟ ಮಾಡಿ ಕನ್ನಡದಲ್ಲಿ ಪರೀಕ್ಷೆ ಬರೀಬೇಕು ಅಂತೇಳಿ ಅವಕಾಶ ಕೊಟ್ಟಿದ್ಕೆ ಇವತ್ತು ನಮ್ಮನೆ ಮಕ್ಕಳು, ನಮ್ಮನೆ ಸೊಸೆಂದಿರು ಇವತ್ತು ಕೆಲಸ ತಗೊಂಡಿದ್ದಾರೆ. ಅದು ಯಾರಿಗೆ ಸಲ್ಲತ್ತೆ? ನಾರಾಯಣಗೌಡ್ರಿಗೆ ಸಲ್ಲತ್ತೆ. ಇವಾಗ ಬರ್ತಾ ಬರ್ತಾ ಏನಾಯ್ತು, ಸಂಘಟನೆ ಕಡಿಮೆ ಆಯ್ತು ಮಹಿಳೆಯರದು. ಸಾವಿರಾರನ್ನ ಮಹಿಳೆಯರು, 5,000 6,000 ಮಹಿಳೆಯರನ್ನ ಸೇರಿಸಿ ಇಲ್ಲೊಂದು ದೊಡ್ಡ ಸಮಾವೇಶ ಮಾಡಿದೀವಿ ನಾವು ಹಾಸನಲ್ಲಿ. ಅದು ಯಾವ ರೀತಿ ಅಂದ್ರೆ, ಅದು ಈಗಲೂ ನನ್ನ ಕೈಲಿ ಆಗಲ್ವೇನೋ ಆಗಲ್ವೇನೋ ಅನ್ಕೊಂಡಿದ್ದೀನಿ. ಆ ಥರ ಅದ್ದೂರಿ ಸಮಾವೇಶನ ನಾನು ಬಂದಂಥ ತಾಲೂಕು ಅಧ್ಯಕ್ಷ ಆಗಿದ್ದೆ ನಾನು. ಆ ಸಂದರ್ಭದಲ್ಲಿ ನಾನು ಆ ಕೆಲಸ ಮಾಡಿದ್ದೆ. ಆ ಒಂದು ಸಂದರ್ಭನ ನೋಡಿ ರಾಜ್ಯಾಧ್ಯಕ್ಷರು, ಯಾಕೆ ಆ ತಾಲೂಕು ಅಧ್ಯಕ್ಷರು ಮಾಡಿದ್ದೀರಾ ಅವ್ರನ್ನ, ಅವರಲ್ಲಿ ತುಂಬಾ ಇದಿದೆ, ಚೆನ್ನಾಗಿ ಕೆಲಸ ಮಾಡ್ತಾರೆ ಎಲ್ಲ ಕಡೆನೂ ಅಂತ ಅವರೇ ನೋಡಿ ನಮ್ಮನ್ನ ಅಲ್ಲಿ ಸಭೆಯಲ್ಲಿ ಹೋಗಿದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಅನೌನ್ಸ್ ಮಾಡಿದ್ದೆ. ಅವತ್ತು ನಾನು ಹೇಳ್ದೆ ಅಣ್ಣಂಗೆ, ನಾನು ಯಾವುದೇ ಕಾರಣಕ್ಕೂ ಆಗಲ್ಲ ಅಣ್ಣ, ಬೇರೆಯವ್ರಿಗೆ ಕೊಡೋಣ ಆ ಜಾಗನ, ನಾನು ಅವ್ರ ಜೊತೆ ಕೆಲಸ ಮಾಡ್ತೀನಿ ಅಂತ ಅಣ್ಣಂಗೆ ಹೇಳಿದೆ. ಆದ್ರೆ ಅಣ್ಣ, ಇಲ್ಲ ನೀನ್ ಮಾಡು, ನಿನ್ಗಾಗತ್ತೆ, ಶಕ್ತಿ ಇದೆ, ಯಾಕೆ ಅದನ್ನ ಬೇರೆಯವ್ರಿಗಾಗಿ ಬಿಟ್ಕೊಡ್ತೀಯಾ ಅಂತ ಹೇಳಂದ್ರು. ಆ ರೀತಿ ನಾನು ಇವತ್ತು ಮೊನ್ನೆ ಅಣ್ಣ ಹಾಸನಿಗೆ ಬಂದಾಗ್ಲೂ ಅಶೋಕ.